ಹೇಳಕ್ಕೆ 5 ಲಕ್ಷ ಹೇಳ್ತೀನಿ, ಕೇಳಿ ನೋಡಿರಿ. ಹಾಂ, ಹೆಂಗಿದೆ ಅಲ್ಲ? ಬರೀ ಕಡೆ ನಿಂತ್ಕೊಳ್ಳಿ. ಹೇಗಿದೆ ಹಸು? ಹಾಂ, ಹೇಗಿದೆ?
ಸೂಪರ್ ಆಗಿದೆ.
ಹಾಂ, ಸಿಗತ್ತೈತಲ್ಲ ಹಸು ನಮ್ಮ ಕರ್ನಾಟಕದಲ್ಲಿ? ಹ್ಞೂ, ನೋಡಿ. ಹಾಂ.
ਜਿਹੜੀ ਹੋਊ ਤੈਨੂੰ ਵੀਰੇ ਪਹਿਲੇ ਕਹਿੰਦਾ ਅੰਦਾਜ਼ਾ ਜਿਹੜੀ ਹੋਊਗੀ।
ನೋಡಿ, 360. ಹ್ಞೂ, ನೋಡಿ ಸ್ನೇಹಿತರೆ, 5 ಲಕ್ಷ ರೂಪಾಯಿ, 5 ಲಕ್ಷ ರೂಪಾಯಿ ಕಾಂಪಿಟೇಷನ್ ಗೆದ್ದಿರೋ ಹಸು. 20 days remaining. ನೋಡಿ, ಪೆನೆ ಮೇಕಪ್. ಹಸು ಕಟ್ಟೋದು ಅಂದರೆ ಅಲ್ಲ, ಹಸುಗಳ ಬಗ್ಗೆ ಮಾಹಿತಿ ಇರೋರು ಮಾತ್ರ ಕಟ್ಟರಿ. ಇದು ಸಣ್ಣ ರೈತರು ಕಟ್ಟೋಕ್ಕಾಗಲ್ಲ. ನೋಡಿ, ಇನ್ನೂ ವಿಡಿಯೋ ಬಿಡ್ತಾ ಇರ್ತೀನಿ. ನೋಡಿ, ಇದು ಸೇಲ್ ಆಗಿದೆ. ಚಿಕ್ಕಬಳ್ಳಾಪುರ, ಚಿಕ್ಕಬಳ್ಳಾಪುರ 2,10,000 ರೂಪಾಯಿ ಸೇಲ್ ಆಗಿದೆ ನೋಡಿ, ಚಿಕ್ಕಬಳ್ಳಾಪುರ. ಇದು ನೋಡಿ, ಕನಕಪುರ, 2,90,000 ಕನಕಪುರ, 2.90 ಕನಕಪುರಕ್ಕಾಗಿದೆ. ಇದು ಮೈಸೂರು, 2,45,000, 2.45 ಕನಕಪುರ. ಇದು ಮೈಸೂರು. ನೋಡಿ ಸ್ನೇಹಿತರೆ, ಇನ್ನು ಭಾಳಷ್ಟು ಹಸುಗಳಿದ್ದಾವೆ ನೋಡಿ ಕರ್ನಾಟಕದಲ್ಲಿ ಬಂದಿರೋದು. ಒಳ್ಳೆ ಒಳ್ಳೆ ಯಾರು ಬರೋರು ಇದ್ದೀರಾ ಅವ್ರಿಗೂ ಕಾಲ್ ಮಾಡಿ, ಅವರಿಗೂ ವಿಷಯ ಕೊಡಿಸ್ತೀನಿ. ಒಳ್ಳೆ ಹಸುಗಳನ್ನು ಆಯ್ಕೆ ಮಾಡುವಂಥದ್ದು Nisarga dairy farm ಕೆಲಸ. ಒಳ್ಳೆ ಒಳ್ಳೆ ನೋಡಿ, ಫೇಸ್ ಕ್ವಾಲಿಟಿ ನೋಡಿ ಕೊಡ್ತಾ ಸರ್. ಓಕೆ, ಧನ್ಯವಾದಗಳು.